ಕವನದ ಶೀರ್ಷಿಕೆ ಮನೆಯ ಮಗಳು. ಈ ಕವನವನ್ನು ನನ್ನ ಮಗಳು GK ಕಾವ್ಯ ಆಸ್ಪತ್ರೆಯ ಬೆಡ್ಡಿನ ಮೇಲೆ ಇದ್ದಾಗ ಬರೆದ ಕವನ. ಮನೆಯ ಬಿಟ್ಟು ಹೊರಟ ಮನೆಯ ಮಗಳು ದೇಹವೆಂಬ ಮನೆಯ ಬಿಟ್ಟು ಹೊರಟಳು, ತಾಯಿಯ ಬಿಟ್ಟು ಹೊರಟಳು ಮನೆಯ ಮಗಳು. ಇಂದ್ರಿಯಗಳೆಂಬ ಬಂಧುಗಳ ಬಿಟ್ಟು ಮಂದಿ ಮನೆ ಒಳಗೆ ಇಲ್ಲದವಳಂತೆ ತನ್ನ ಮನೆಯ ಬಿಟ್ಟು ಎದ್ದು ಹೊರಟಳು. ಮಗಳು ದೇಹದ ಮನೆಯ ಬಿಟ್ಟು ಹೊರಟಳು. ಮೂಳೆ ಎಂಬ ಕಟ್ಟಿಗೆಯ ಗೂಡಿಗೆ ಮಾಂಸದ ಮಣ್ಣು ಮುದ್ದೆಯ ಮೆತ್ತಿ ಕರಿಯ ಬಿಳಿಯ ಚರ್ಮವ ಒದಿಸಿದ ಮನೆಯ ಬಿಟ್ಟು ಕೊಟ್ಟು ಹೊರಟಳು. ಮಗಳು ದೇಹದ ಮನೆಯ ಬಿಟ್ಟು ಹೊರಟಳು. ತಿಂದು ಉಂಡು ಭೋಗಿಸಿದ ನಾಲಿಗೆ ನವರಂಧ್ರಗಳ ಬಿಟ್ಟು ದೇಹದ ಜೊತೆ ಸರ್ವ ಸಂಬಂಧಗಳ ಸುಟ್ಟು ಯಾವ ಸಂಬಂಧವೂ ಇಲ್ಲದವಳಂತೆ ಮತ್ತೊಂದು ಮನೆ ಅರಸಿ ಹೊರಟಳು. ಮಗಳು ದೇಹದ ಮನೆಯ ಬಿಟ್ಟು ಹೊರಟಳು. ಆತ್ಮ ದೇಹದ ಮನೆಯ ಬಿಟ್ಟು ಹೊರಟಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು.